ಜಾರಿಯಾಗಲಿ, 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 ಜಾರಿ.
ಆ, Madiga Dandora M R P S ನಿರಂತರವಾಗಿ ಎಂಟು ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀರಾ, ಏನಾದರೂ ಪ್ರತಿಫಲ ಸಿಕ್ಕಿದೆಯಾ?
ಸರ್, ಇಲ್ಲಿವರೆಗೂ ಕೂಡ ಯಾವೊಬ್ಬ ಜನಪ್ರತಿನಿಧಿ ಕೂಡ ನಮ್ಮ ಟೆಂಟ್ ಕಡೆ ಬಂದಿಲ್ಲ. ಈಗಾಗಲೇ ನಾವು ಎಂಟನೇ ದಿನಕ್ಕೆ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ಬಂದು ನಮಗೆ ಕನ್ವಿನ್ಸ್ ಮಾಡಿದ್ದಾರೆ. ನಮಗೆ ಸಾಯಂಕಾಲ ಐದುವರೆಗೆ ಸಿ ಎಮ್ಮನ್ನ ಅಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಸಿ ಎಂ ಅವರು ಅವರು ಬೆಡ್ ರೆಸ್ಟಲ್ಲಿ ಇರೋದ್ರಿಂದ ಅವರು ಅವರ ಕಚೇರಿಗೆ ಆ, ಒಂದು ನಮ್ಮನ್ನು ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಮಾಡಿದ್ದಾರೆ. ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಮಾರ್ಚ್ ಸರ್ ಅಂತೇಳಿ ಇನ್ಚಾರ್ಜ್ ಸಿ ಪಿ ಅವರು ಮತ್ತು ಮಹಾದೇವ ಮಹಾದೇವಣ್ಣವರು ಎಲ್ಲರೂ ಒಟ್ಟಾರೆ ಅವರ ಡಿಪಾರ್ಟ್ಮೆಂಟ್ ಅವರು ಈಗಾಗಲೇ ನನಗೆ ಬಂದು ಹೇಳಿದ್ದಾರೆ. ಸೊ ಇವತ್ತು ಪೊಲೀಸರು ಜೊತೆಯಲ್ಲಿ ನಾವು ಎಂಟು ದಿನಗಳ ಕಾಲ ಮಾತನಾಡ್ತಾನೆ ಇದ್ದೀವಿ. ಯಾವೊಬ್ಬ ಜನಪ್ರತಿನಿಧಿ ನಾಲಾಯಕ್ನವರು ಯಾರೂ ಬರಲಿಲ್ಲ. ಇಲ್ಲಿ ಸಮುದಾಯ ಇದೆಯೋ ಇಲ್ವೋ, ಸತ್ತಿದರೋ ಬದುಕಿದರೋ ಅಂತ ಕೇಳಕ್ಕೂ ಬಂದಿಲ್ಲ. ಈ ಬಂಡ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಇದು ಮಾನ ಮರ್ಯಾದೆ ಇಲ್ಲದಂತ ನಾಚಿಕೆಗೇಡು ಸರ್ಕಾರ ಅಂತೇಳಿ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಸೊ ಹಂಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಈ ಒಂದು ಸಮುದಾಯನ ತುಳಿಯುವಂತ ವ್ಯವಸ್ಥೆ ಹುನ್ನಾರ ನಡೆದಿದೆ ಈ ರಾಜ್ಯದಲ್ಲಿ. ಕಾಂಗ್ರೆಸ್ ಪಕ್ಷ ಉದ್ದೇಶಪೂರ್ವಕವಾಗಿ ಮಾದಿಗರನ್ನ ಮತ್ತು ಉಪಜಾತಿಗಳನ್ನ ತುಳಿಯುವಂತ ವ್ಯವಸ್ಥೆ ಈ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ಯಾಕಂತಂದ್ರೆ ಎಸ್ ಸಿ ವರ್ಗೀಕರಣಕ್ಕೆ ಸುದೀರ್ಘ ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗಣ್ಣವರು ಮೂವತ್ತು ವರ್ಷಗಳ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುನ್ನೂರ ಅರವತ್ತೈದು ದಿನಗಳ ಕಾಲ ಆಯಪ್ಪ ವಿಶ್ರಾಂತಿ ಪಡೆದೇ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಸಮಾಜಕ್ಕೆ ನ್ಯಾಯ ಸಿಗಬೇಕು, ಎಸ್ ಸಿ ವರ್ಗೀಕರಣ ಆಗಬೇಕು, ಪರಿಶಿಷ್ಟ ಜಾತಿಯಲ್ಲಿ ಬರುವಂತ ನೂರ ಒಂದು ಜಾತಿ ಕೂಡ ಸಮಾನವಾಗಿ ಅನ್- ಆ- ಹಕ್ಕು ಸಿಗಬೇಕು, ಒಳ ಮೀಸಲಾತಿ ಸಿಗಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವು ಕೂಡ ಕೇಳ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಪ್ರಾರಂಭ ಆಗಿದೆ. ನಾವೆಲ್ಲ ಹೋರಾಟಗಾರರು. ಈಗಾಗಲೇ ನಮ್ಮ ಅಣ್ಣ ತಮ್ಮಂದರು ಎಂಟು ಹತ್ತು ಇಪ್ಪತ್ತು ಜನಗಳು ತೀರ ಮರಣ ಹೊಂದಿದ್ದಾರೆ, ಸತ್ತೋಗಿದ್ದಾರೆ ಈ ವರ್ಗೀಕರಣಕ್ಕಾಗಿ. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವರ ಕುಟುಂಬಕ್ಕೆ ದುಃಖ ಬರಿಸುವಂತ ಈ ಸಮುದಾಯ ಅವರ ಪರವಾಗಿ ನಿಲ್ತದೆ. ಹಾಗಾಗಿ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೇಳೋದಿಷ್ಟೇ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ನಮಗೂ ಕೂಡ ಆರೋಗ್ಯದಲ್ಲಿ ಏರ್ಪೇರಾಗಿದೆ, ನಮಗೂ ಕೂಡ ಆರೋಗ್ಯ ಸರಿ ಇಲ್ಲ. ನಾವು ಕೂಡ ಎರಡು ದಿನ ವಿಕ್ಟೋರ್ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಬಂದಿದ್ದೀನಿ. ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಿ ಸ್ವಾಮಿ. ನೀವು ಏನು ಹೇಳಿದ್ರಿ ನಿಮ್ಮ ಚುನಾವಣೆಗೆ ಮುಂಚೆ ಬರುವ ತ- ತಮ್ಮ ಬ- ಪ್ರಣಾಳಿಕೆಯಲ್ಲಿ ಏನು ಬರ್ಕೊಂಡಿದ್ರಿ? ಮೊಟ್ಟ ಮೊದಲನೇ ನಮ್ಮ ಸರ್ಕಾರ ಬಂದ ತಕ್ಷಣನೇ ಕೇಂದ್ರಕ್ಕೆ ಶಿಫಾರಸು ಮಾಡ್ತೀವಿ ಅಂತ ಹೇಳಿದ್ರಿ. ಕೇಂದ್ರಕ್ಕೆ ಶಿಫಾರಸು ಮಾಡ್ಲಿಕ್ಕೂ ಆಗ್ಲಿಲ್ಲ. ಕಳೆದ ಬಿಜೆಪಿ ಸರ್ಕಾರ ಬಸವರಾಜ ಬೊಮ್ಮಾಯಿ ಉ- ಮಂತ್ರಿಗಳು ಮುಖ್ಯಮಂತ್ರಿಗಳು ಅವಧಿಯಲ್ಲಿ ಕೇಂದ್ರಕ್ಕೆ ಶಿಫಾರಸು ಮಾಡಿದರು. ಅದರ ನೇತೃತ್ವವನ್ನು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ನಮ್ಮ ಸಮುದಾಯದ ಗೋವಿಂದ ಕಾರಜೋಳ ಸಾಹೇಬರು ಅವರ ನೇತೃತ್ವ ವಹಿಸಿಕೊಂಡು ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದು ಕೀರ್ತಿ ಬಿಜೆಪಿ ಅವ್ರಿಗೆ ಸಲ್ತದೆ. ಆದರೆ ಇವತ್ತು ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದಾರೆ ಬಿಜೆಪಿನವರು. ಅದೇ ರೀತಿ ಮಾದಿಗರ ವಿಶ್ವರೂಪ ಮಹಾಸಭೆಗೆ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಬಂದು ಇಡೀ ಲಕ್ಷಾಂತರ ಸಮಾವೇಶದಲ್ಲಿ ಮಾತನ್ನು ಕೊಟ್ಟಿದ್ರು. ಅದರ ಪ್ರಕಾರ ಅದರ ಅನ್ವಯವಾಗಿ ಭಾರತ ಸರ್ಕಾರ ನಮ್ಮ ಪರವಾಗಿ ಏನು ಅಟರ್ನಿ ಜನರಲ್ ಏನು ಅವರು ಇಡೀ ಭಾರತ ಸರ್ಕಾರದ ನೇತೃತ್ವ ವಹಿಸಿಕೊಂಡು ವರದಿಯನ್ನು ಕೊಟ್ಟು ಸರ್ವೋಚ್ಚ ನ್ಯಾಯಾಲಯ ತೀರ್ಪಿಗೆ ಅವ್ರಿಗೆ ಏನು ವರದಿ ಕೊಟ್ಟಿದ್ದಾರೆ ಭಾರತ ಸರ್ಕಾರ, ಅದರ ಪ್ರಕಾರ ನಡ್ಕೊಂಡಿದ್ದಾರೆ ನರೇಂದ್ರ ಮೋದಿಜಿಯವರು. ಅದರಂತೆ ಆಗಸ್ಟ್ ಒಂದರಂದು ಈ ಒಂದು ಸಮುದಾಯಕ್ಕೆ ಎಸ್ ಸಿ ಎಸ್ ಟಿ ಮತ್ತು ಒಳ ಮೀಸಲಾತಿ ಜಾರಿ ಆಯಾ ರಾಜ್ಯ ಸರ್ಕಾರಗಳು ಮಾಡ್ಕೊಳ್ಬೋದು ಅಂತೇಳಿ ತೀರ್ಮಾನ ಆಗಿದ್ರು ಕೂಡ ಆಗಸ್ಟ್ ಒಂದರಂದು ಬಂದು ತೀರ್ಪು ಬಂದು ಐದಾರು ತಿಂಗಳು ಆದರೂ ಕೂಡ ಕಾಟಾಚಾರಕ್ಕಾಗಿ ನಾಗಮೋಹನ್ ದಾಸನ್ನ ಒಂದು ಆಯೋಗದ ಸದಸ್ಯರನ್ನ ಮಾಡಿ ನಮ್ಮನ್ನ ಕಾಲಹರಣ ಮಾಡ್ತಾ ಇದ್ದಾರೆ, ಮಲತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ. ಮಾದಿಗರಿಗೆ ಕಣ್ಣಿಗೆ ಮಣ್ಣೆರಚುವಂತ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಮೊನ್ನೆ ಬಡ್ಜೆಟ್ ಸೆಷನ್ ಅಲ್ಲಿ ಕೂಡ ಪ್ರತ್ಯೇಕವಾಗಿ ನಮ್ಮ ಸಮುದಾಯ ನಮ್ಮ ಸಮುದಾಯಗಳಿಗೆ ಆದಿಜಾಂಬ ಅಭಿವೃದ್ಧಿಗಾಗಿರ್ಬೋದು ಮತ್ತು ಆ ಇದು ಯಾವುದು ಸಫಾಯಿ ಕರ್ಮಚಾರಿ ಆಗಿರ್ಬೋದು, ಅಂಬೇಡ್ಕರ್ ನಿಗಮಕ್ಕೆ ಆಗಿರ್ಬೋದು, ಅಲ್ಲಿ ಯಾರು ಕೂಡ ನಮಗೆ ಸರಿಯಾದ ರೀತಿ ಮೀಸಲಾತಿಯಲ್ಲಿ ಹಣವನ್ನು ನೀಡಿಕೆ ಮಾಡಿಲ್ಲ. ಅಲ್ಲಿ ಕೂಡ ತುಳಿದಿದ್ದಾರೆ ನಮ್ಮ ಮತ್ತು ಗ್ಯಾರಂಟಿಗಳಿಗೆ ಮತ್ತೊಂದು ಸಲ ನಮ್ಮನ್ನ ಗ್ಯಾರಂಟಿಗಳಿಗೆ ಬಳಸ್ಕೊಂಡಿದ್ದಾರೆ ನಮ್ಮ ಹಣವನ್ನು. ನಿಮಗೆ ಏನಾದರೂ ನಾಚಿಕೆ ಮಾನ ಮರ್ಯಾದೆ ಇದೆಯೇನ್ರಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ? ಈ ದೇಶದಲ್ಲಿ ನಾವು ಜೀವ ಜೀವಿಸ್ತಾ ಇದ್ದೀವಿ, ಈ ರಾಜ್ಯದಲ್ಲಿ ನಾವು ನಿಮ್ಗೆ ಮತವನ್ನು ಕೊಟ್ಟಿದ್ದೀವಿ. ನಮ್ಮ ಮಾದಿಗರ ನಿಮ್ಗೆ ಕಣ್ಣಿಗೆ ಕಾಣ್ತಾ ಇಲ್ವಾ? ಈ ರಾಜ್ಯದಲ್ಲಿ ನಡೀತಿರುವಂತ ಬೆಳವಣಿಗೆಗಳು ನಿಮ್ಗೆ ಗೊತ್ತಾಗ್ತಾ ಇಲ್ವಾ? ಈಗಾಗಲೇ ಎಲ್ಲ ಕಡೆ ನಮ್ಮ ಹೋರಾಟಗಾರರು ಜಿಲ್ಲೆ ಜಿಲ್ಲೆಯಲ್ಲಿ ಹೋರಾಟಗಳು ಮಾಡ್ತಾ ಇದ್ದಾರೆ. ಪ್ರತಿ ಜಿಲ್ಲೆಯಲ್ಲಿ ಕೂಗಿದೆ, ಎಸ್ ಸಿ ವರ್ಗೀಕರಣ ಆಗ್ಬೇಕು ಆಗ್ಬೇಕು ಅಂತ ಕೇಳ್ತಾ ಇದ್ದಾರೆ. ಈಗ ಮಾಡ್ತಾ ಇಲ್ಲ. ನೀವು ಕಾಟಾಚಾರಕ್ಕಾಗಿ ನಾಗಮೋಹನ್ ದಾಸರ ನಾಯಕ ಮಾಡಿ ಕಾಲಾಗಣ ಮಾಡ್ತಾ ಇದ್ದೀರಿ, ಟೈಮ್ ಪಾಸ್ ಮಾಡ್ತಾ ಇದ್ದೀರಿ. ನಿಮಗೆ ಈ ಈ ಜನಾಂಗದ ಪರವಾಗಿ ಏನಾದರೂ ನೈತಿಕತೆ ಇದ್ರೆ ಕೂಡಲೇ ನೀವು ಎಸ್ ಸಿ ಒಳ ಮೀಸಲಾತಿ ಜಾರಿ ಮಾಡಿ ತೋರಿಸಿ. ಈಗಾಗಲೇ ಭಾರತ ದೇಶದಲ್ಲಿರುವಂತಹ ರಾಜ್ಯಗಳು, ಹರಿಯಾಣ ರಾಜ್ಯದಲ್ಲಿ ಹತ್ತು ದಿನಗಳ ಒಳಗಾಗಿ ಡಾಟಾ ಕಲೆಕ್ಟ್ ಮಾಡಿ ಎಂಪ್ರಿಕಲ್ ಡಾಟಾ ತಂದು ಈಗಾಗಲೇ ಅಲ್ಲಿ ಜಾರಿಗೊಳಿಸಿದ್ದಾರೆ. ಹರಿಯಾಣ ರಾಜ್ಯದ ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸಿಂಗ್ ಅವರು ಈಗಾಗಲೇ ಜಾರಿ ಮಾಡಿದ್ದಾರೆ. ಅದೇ ರೀತಿ ತೆಲಂಗಾಣ ರಾಜ್ಯದಲ್ಲಿ ರೇವಂತ್ ರೆಡ್ಡಿ ಕಾಂಗ್ರೆಸ್ ಸರ್ಕಾರ ಅಲ್ಲಿ ಕೂಡ ನಮಗೆ ಒಂಬತ್ತು ಪರ್ಸೆಂಟ್ ಏನು ಜಾರಿ ಮಾಡಿದ್ದಾರೆ. ಆದರೂ ಅದನ್ನ ನಮ್ಮ ಜನಸಂಖ್ಯೆ ವಾರ ಸಿಕ್ಕಿಲ್ಲ ಅಂತೇಳಿ ಸನ್ಮಾನ ಮಂದಕೃಷ್ಣ ಮಾದಿಗಣ್ಣವರು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಮುಂದುವರಿತಾ ಇದ್ದಾರೆ. ತೆಲಂಗಾಣ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮ ಏನು ರೇವಂತ್ ರೆಡ್ಡಿ ಅವರು ಇವತ್ತು ರೇವಂತ್ ರೆಡ್ಡಿ ತೆಗೆದುಕೊಂಡ ನಿರ್ಧಾರದಲ್ಲಿ ಕೆಲವು ತಪ್ಪು ಕಾ ತಪ್ಪು ಅಂಶಗಳ ತೆಗೆದುಕೊಂಡಿರೋದ್ರಿಂದ ಮತ್ತೊಂದು ಸಲ ನಮ್ಮ ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಕೂಡ ಇವತ್ತು ನಮ್ಮ ಸಿದ್ದರಾಮಯ್ಯ ಸರ್ಕಾರ ನುಡಿದಂತೆ ನಡಿತೀವಿ ಅಂತ ಹೇಳಿದ್ರು. ಎಲ್ಲಿದೆ ನುಡಿದಂತೆ ನಡೀತಾ ಇದ್ದೀರಿ? ಫಸ್ಟ್ ಕ್ಯಾಬಿನೆಟ್ನಲ್ಲೇ ನಮ್ಮ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರಿ.
ಜಾರಿ ಮಾಡೋಕ್ಕೂ ಆಗಲಿಲ್ಲ. ನಿಮಗೆ ಈ ಇದ್ರ ಬಗ್ಗೆ, ಈ ಸಮುದಾಯದ ಬಗ್ಗೆ ಕಾಳಜಿನೇ ಇಲ್ಲ ಮೊದಲನೇದಾಗಿ. ಯಾಕಂದ್ರೆ ಓಟ್ಗೆ ಮಾತ್ರ ಓಟ್ ಕೇಳೋಕ್ಕೆ ಮನೆ ಮನೆಗೆ ಬರ್ತೀರಾ, ಯಪ್ಪ ಯಮ್ಮ ಓಟ್ ಹಾಕ್ರಿ, ನಿಮ್ಮ ನಿಮ್ಮ ಪರವಾಗಿ ನಾವು ಇದ್ದೀವಿ ಅಂತೇಳಿ ಓಟ್ ಕೇಳ್ತೀರ ನಮ್ಮ ಮನೆ ಬಾಗಿಲಿಗೆ ಬಂದು. ಅದೇ ರೀತಿ ಇವತ್ತು ಒಳ ಮೀಸಲಾತಿ ಜಾರಿ ಮಾಡಿ ತೋರಿಸು. ಆವಾಗ ನೀವು ಏನಾದರೂ ಆಯ್ದ ನಾಯಕರು ಈ ಈ ರಾಜ್ಯಕ್ಕೆ ಏನಾದರೂ ಒಂದು ಸಾಮಾನ್ಯ ಜನರಿಗೆ, ಸಮುದಾಯಕ್ಕೆ ನ್ಯಾಯ ಕೊಟ್ಟಂಗಾಗುತ್ತದೆ. ಅದೇ ರೀತಿ ಮತ್ತೊಂದು ನನ್ನ ಬೇಡಿಕೆ ಏನಂತಂದರೆ, ಈ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬ್ತೀನಂತ ಹೇಳಿ ನೇರವಾಗಿ ಮಾತಾಡ್ತಿದ್ರೆ ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪನವರು, ಮಹದೇವಪ್ಪನವರೇ, ನೀವೊಬ್ಬ ಸಚಿವರು, ಶೋಷಿತ ಸಮುದಾಯಗಳ ಸಚಿವರು, ನೀವು ಸಮಾಜ ಕಲ್ಯಾಣ ಸಚಿವರು. ಅವರಿಗೆ ಸಿಗುವಂಥ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಆಗಿರ್ಬೋದು, ಬಡ್ತಿ ಮೀಸಲಾತಿ ಆಗಿರ್ಬೋದು, ಎಲ್ಲ ರಂಗದಲ್ಲಿ ಕೂಡ ನಿಮ್ಮ ಕೈಯಲ್ಲಿದೆ. ಆದರೆ ನೀವು ಏಕಾಏಕಿವಾಗಿ ನೀವು ನಾವು ಒಳ ಮೀಸಲಾತಿ ಜಾರಿ ಮಾಡ್ದೇ ನೀವು ಬ್ಯಾಕ್ಲಾಗ್ ಹುದ್ದೆಗಳು ತುಂಬಲಿಕ್ಕೆ ಹೋಗ್ತಾ ಇದ್ರಲ್ಲ, ನಿಮ್ಗೆ ಏನಾದರೂ ಮಾನ ಮರ್ಯಾದಿದೇನ್ರಿ ಮಹದೇವಪ್ಪನವರೇ? ಎಚ್ ಸಿ ಮಹದೇವಪ್ಪನವರೇ, ನಾವು ನೀವು ಅಣ್ಣ ತಮ್ಮಂದ್ರು, ನೀವು ಒಲೆಯರು, ನಾವು ಮಾದಿಗರು, ನಾವೆಲ್ಲ ಅಣ್ಣ ತಮ್ಮಂದ್ರು, right brothers, right and left, ಈ ಇಬ್ಬರು ಸೇರಿದ್ರೆ ನಾವು ಏನಾದರೂ ಮಾಡ್ಕೊಳ್ಬೋದು. ನಾವು ಇಲ್ಲದೇ ಇದ್ರೆ ನಮಗೆ ಉಳಿಗಾಲವಿಲ್ಲ. ಆದ್ರೆ ನೀವು ಒಂದ್ ಸೈಡು ರಾಜಕೀಯ ಮಾಡಬೇಡಿ. ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಮ ಮಹದೇವಪ್ಪ ಅವರೇ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ರಾಜ್ಯದಲ್ಲಿ ಏನು ದಲಿತರ ಮೇಲೆ ದೌರ್ಜನ್ಯ, ನಮ್ಮ ಅಕ್ಕ ತಂಗಿಯರ ಮೇಲೆ ರೇಪ್ಗಳಾಗ್ತದೆ, ಕೊಲೆಗಳಾಗ್ತದೆ, ಅದು ತಡಿಗಲ್ ತಡಿಲಿಕ್ಕೆ ಕೂಡ ನಿಮ್ಮ ಸರ್ಕಾರದಿಂದ ಆಗ್ತಾ ಇಲ್ಲ.
ಅಧ್ಯಕ್ಷರೇ, ಈಗ ಎ- ಎಂಟು ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀರಲ್ಲ, ಇವರು ಎಚ್ ಸಿ ಮಹದೇವಪ್ಪರಾಗ್ಲಿ, ಮಂತ್ರಿಗಳಾಗ್ಲಿ, ಸಚಿವರಾಗ್ಲಿ ಇಲ್ಲಿ ಬಂದು ಮನವಿ ಪತ್ರ ತಗೊಂಡು ನಿಮ್ಗೆ ಭರವಸೆ ಕೊಟ್ಟಿದ್ದಾರಾ?
ಯಾವೊಬ್ಬ ಸಚಿವನು ಬಂದಿಲ್ಲ ಈ ಬೆಂಗಳೂರು ನಗರದಲ್ಲಿ. ಉಸ್ತುವಾರಿ ಸಚಿವಗಳಾಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಯಾರೇ ಆಗಿರಲಿ, ಒಬ್ಬ ಒಬ್ಬ ನಾಲಾಯಕ ಜನಪ್ರತಿನಿಧಿ ಬಂದಿಲ್ಲ ಅಂತ ತೀವ್ರವಾಗಿ ಖಂಡಿಸ್ತಾ ಇದ್ದೀನಿ.
ಆಯ್ತು, ಇವತ್ತೇನಾದ್ರೂ ಬರೋ ಮೂವ್ಮೆಂಟ್ ಇದೆಯಾ? ಎಚ್ ಸಿ ಮಹದೇವಪ್ಪರು, ಮಂತ್ರಿಗಳು, ಉನ್ನತ ಮಟ್ಟದ ಅಧಿಕಾರಿಗಳೇನಾದ್ರು ಬರೋ ಮೂವ್ಮೆಂಟ್ ಇದೆಯಾ?
ಇಲ್ಲ, ಇಲ್ಲಿ ಯಾರು ಅಧಿಕಾರಕ್ಕೆ ಬರ್ಲಿಕ್ಕೆ ರೆಡಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸಿ ಎಂ ಅವರೇ ಖುದ್ದು ಸಿ ಎಂ ಹತ್ರ ನಮ್ಗೆ ಕರ್ಕೊಂಡು ಹೋಗಲಿಕ್ಕೆ ಅಪಾರ್ಟ್ಮೆಂಟ್ ಸಿಕ್ಕಿದೆ. ನಮ್ಗೆ ಸಿ ಎಂ ಅವರು ಭರವಸೆ ಕೊಟ್ಟಿದ್ದಾರೆ.
ಅದೇ ಅಧ್ಯಕ್ಷರೇ, ಐದು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರಲ್ಲ ನಿಮ್ಮ ಹತ್ರ, ಆಗ್ಲಿಲ್ಲ ಅಂದ್ರೆ,
ಐದು ಗಂಟೆಗೆ ಬರ್ತಾರೆ ಅಂತ ಹೇಳಿದ್ರಲ್ಲ.
ಹೌದು, ಐದೂವರೆ, ಸುಮಾರು ಐದೂವರೆ ಗಂಟೆಗೆ ನಮಗೆ ಅವಕಾಶ ಆಗಲಿಲ್ಲ ಅಂದ್ರೆ ನಾವು ಆತ್ಮಾಹುತಿ ಮಾಡ್ಕೋತೀವಿ, ನಾವು ರೋಡಿಗಿಳಿತೀವಿ.
ಅದೇ ಆಗ್ಲಿಲ್ಲ ಅಂದ್ರೆ ಏನ್ ಮಾ ಯಾವ ತರ ಮತ್ತೆ?
ಒಂದು ದೊಡ್ಡ ಹೋರಾಟ ಇಡೀ ಕರ್ನಾಟಕ ರಾಜ್ಯಕ್ಕೆ, ಇಡೀ ಭಾರತ ದೇಶವನ್ನು ತಿರುಗಿ ನೋಡ್ದಂಗೆ ಒಂದು ದೊಡ್ಡ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಇಷ್ಟು ಹೇಳಿ ನಾವು ಮಹದೇವಪ್ಪ ಅವರಿಗೆ ಬ್ಯಾಕ್ಲಾಗ್ ಹುದ್ದೆಗಳು ತುಂಬಾರ್ದು ಅಂತ ಹೇಳಿ ನಾವು ಡಿಮ್ಯಾಂಡ್ ಇದೆ. ಮತ್ತು ಇನ್ನೊಂದು S C S T S C P T S P ಹಣವನ್ನು ಯಾವುದೇ ಗ್ಯಾರಂಟಿಗಳು ಬಳಸ್ಕೊಳ್ಬಾರ್ದು, ಇದು ನಮ್ಮ ಡಿಮ್ಯಾಂಡು. ಇದು ಮಾದಿಗರ ಆಗ್ರಹ. ನನ್ನ ಅಕ್ಕ ತಂಗಿಯರು, ಮಹಿಳೆ ಮಹಿಳೆಯರು ಕೂಡ ಕೈ ಜೋಡಿಸಿದ್ದಾರೆ. ಅವರಿಗೆಲ್ಲರೂ ಕೂಡ ಈ ಹೋರಾಟದ ಮುಖ ನನ್ನ ನನ್ನ ಹೃದಯಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು ಹೇಳ್ತೀನಿ. ಜೈ ಭೀಮ್, ಜೈ ಮಾದಿಗ, ಜೈ ಮಂದಕೃಷ್ಣಣ್ಣ. ಎಲ್ರಿಗೂ ನಮಸ್ಕಾರ.
ನಾವು ಅಣ್ಣ, ಈ ಸೌಂಡೇ ಇಲ್ಲ.